ಅರಸೀಕೆರೆಯಲ್ಲಿ ಅನಾವರಣಗೊಂಡ ಆಳ್ವಾಸ್ನ ಸಾಂಸ್ಕೃತಿಕ ವೈಭವ ಕಾರ್ಯಕ್ರಮ ಜರುಗಿತು. ಅರಸೀಕೆರೆ ನಗರದ ಸರ್ಕಾರಿ ಮಾದರಿ ಶಾಲೆ ಆವರಣದಲ್ಲಿ ಮೂಡುಬಿದಿರೆಯ ಆಳ್ವಾಸ್ ಶಿಕ್ಷಣ ಪ್ರತಿಷ್ಠಾನದ ವಿದ್ಯಾರ್ಥಿಗಳಿಂದ ಶನಿವಾರ ಸಂಜೆ ನಡೆದ ಆಳ್ವಾಸ್ ಸಾಂಸ್ಕೃತಿಕ ವೈಭವ ಕಾರ್ಯಕ್ರಮ ಹೊಸ ಸಾಂಸ್ಕೃತಿಕ ಲೋಕವನ್ನ ಸೃಷ್ಟಿಗೊಳಿಸುವುದರೊಂದಿಗೆ ನಗರದ ಜನತೆಗೆ ಮನರಂಜನೆಯ ರಸದೌತಣವನ್ನೇ ಉಣಬಡಿಸಿತು. ಅನಾವರಣ ಆಳ್ವಾಸ್ನ ಸುಮಾರು 350 ವಿದ್ಯಾರ್ಥಿಗಳು 15 ಪ್ರಕಾರದ ನೃತ್ಯಗಳನ್ನು 3.5 ತಾಸು ಕಾಲ ಪ್ರದರ್ಶಿಸುವ ಮೂಲಕ ನೆರೆದಿದ್ದ ಸಾವಿರಾರು ಪ್ರೇಕ್ಷಕರನ್ನ ರಂಜಿಸಿದ್ರು. ಅದ್ದೂರಿ ವೇದಿಕೆಯಲ್ಲಿ ಅಳವಡಿಸಿದ್ದ ನೂರಾರು ವಿದ್ಯುತ್ ದೀಪಗಳ ಬೆಳಕಿನ ಆಟದಲ್ಲಿ ವಿದ್ಯಾರ್ಥಿಗಳು ಮೋಹಿನಿಯಾಟಂ, ಬಡಗುತಿಟ್ಟು, ಯಕ್ಷಪ್ರಯೋಗ, ಮಂಜಾರ ನೃತ್ಯ, ನವದುರ್ಗಿಯರ ಭರತನಾಟ್ಯ, ಗುಜರಾತಿನ ಗರ್ಭಾ ನೃತ್ಯ, ನವರಂಗ್ ಕಥಕ ಪ್ರದರ್ಶಿಸಿದರು. ವೇದಿಕೆಯಲ್ಲಿ ನಿರ್ಮಿಸಿದ ಎರಡು ಮಲ್ಲಕಂಬದಲ್ಲಿ ನಡೆಸಿದ ಕಸರತ್ತುಗಳು, ವೇದಿಕೆ ಎರಡೂ ಬದಿಯಲ್ಲಿ ಹಾಕಿದ್ದ ರೋಪ್ನಲ್ಲಿ ಅರ್ಧ ಗಂಟೆಗೂ ಹೆಚ್ಚು ಕಾಲ ಮಾಡಿದ ಸಾಹಸಗಳು ರೋಮಾಂಚನಗೊಳಿಸಿದ್ವು. ಮಣಿಪುರ ವಿದ್ಯಾರ್ಥಿಗಳು ನಡೆಸಿದ ಮಣಿಪುರ ಸಿಕ್ ಡ್ಯಾನ್ಸ್, ವಿದ್ಯಾರ್ಥಿಗಳೇ ಭಾಗವತರಾಗಿ ಮದಂಗ ಚಂಡೆ ವಾದಕರಾಗಿ ಪ್ರದರ್ಶಿಸಿದ ಯಕ್ಷಗಾನ ಪ್ರಸಂಗ, ಶ್ರೀಲಂಕಾ ದೇಶದ ಕ್ಯಾಂಟಿಯನ್ ನೃತ್ಯ, ಪಶ್ಚಿಮ ಬಂಗಾಳದ ಸಿಂಹ ನೃತ್ಯಗಳು ಜನಮಾನಸದಲ್ಲಿ ಬಹಳ ಕಾಲ ಉಳಿಯುವಂತೆ ಮಾಡಿದ್ವು. ಸಭೆಯ ಅಧ್ಯಕ್ಷತೆ ವಹಿಸಿ ಮಾತನಾಡಿದ ಗೃಹ ಮಂಡಳಿ ಅಧ್ಯಕ್ಷ ಹಾಗೂ ಶಾಸಕ ಕೆಎಂ ಶಿವಲಿಂಗೇಗೌಡ, ಶಿಕ್ಷಣ ಸಂಸ್ಥೆ ಆಯೋಜಿಸುತ್ತಿರುವ ನುಡಿಸಿರಿ ವಿರಾಸತ್ ಕಾರ್ಯಕ್ರಮ ಸರ್ಕಾರಿ ಶಾಲೆಗಳಿಗೂ ಪರಿಚಯ ಮಾಡಿಕೊಡಬೇಕು. ಸ್ಥಳೀಯ, ರಾಜ್ಯ ಮತ್ತು ರಾಷ್ಟ್ರೀಯ ಮಟ್ಟದ ಕಲೆಗಳು ನಶಿಸುವ ಪ್ರಸ್ತುತ ಸಂದರ್ಭದಲ್ಲಿ ಮೂಡುಬಿದಿರೆಯ ಶಿಕ್ಷಣ ಪ್ರತಿಷ್ಠಾನವು ಘೋಷಿಸುತ್ತಿರುವುದು ಕಾರ್ಯಕ್ರಮದ ಅಧ್ಯಕ್ಷತೆ ಸ್ವಾಗತಾರ್ಹವಾಗಿದೆ. ಇಂತಹ ಸಾಂಸ್ಕೃತಿಕ ವೈಭವ ಪ್ರತಿ ವರ್ಷ ಆಯೋಜಿಸಲಿ ಎಂದು ಹೇಳಿದರು. ಉದ್ಘಾಟನೆಯನ್ನ ನೆರವೇರಿಸಿ ಮಾತನಾಡಿದ ಮೋಹನ್ ಆಳ್ವಾರವರು, ತಮ್ಮ ಒಂದು ಆಳ್ವಾಸ್ ಶಿಕ್ಷಣ ಸಂಸ್ಥೆಯ ಬಗ್ಗೆ ಅವಿನಾಭಾವ ಸಂಬಂಧ ಇಟ್ಟಿರುವ ಹಾಗೂ ನನಗೂ ಮತ್ತು ಬಿಎಸ್ ಅರುಣ್ ಕುಮಾರ್ ಇಂದಿನ ಜನುಮದಲ್ಲಿ ಸ್ನೇಹ ರೀತಿಯ ಸಂಬಂಧ ಇದೆ ಎಂದು ಭಾವಿಸುತ್ತೇವೆ ಹಾಗೂ ನಮ್ಮೂರ ಅರಸೀಕೆರೆಯಲ್ಲಿ ಆಳ್ವಾಸ್ ಕಾರ್ಯಕ್ರಮ ಪ್ರತಿ ವರ್ಷವೂ ನಡೆಸುವಂತೆ ಬಿಎಸ್ ಅರುಣ್ ಕುಮಾರ್ ರವರು ಮನವಿ ಮಾಡುತ್ತಾರೆ. ಅವರಿಗೆ ನಮ್ಮ ಸಂಸ್ಥೆ ವತಿಯಿಂದ ಧನ್ಯವಾದಗಳನ್ನು ತಿಳಿಸುತ್ತೇನೆ ಎಂದು ಹೇಳಿದರು. ನಂತರ ಸಭೆ ಉದ್ದೇಶಿಸಿ ಮಾತನಾಡಿದ ರಾಜ್ಯದ ಹೆಸರಾಂತ ಉದ್ಯಮಿ ಹಾಗೂ ಸ್ಥಳೀಯ ನಗರ ಯೋಜನಾ ಪ್ರಾಧಿಕಾರದ ಅಧ್ಯಕ್ಷರು ಬಿಎಸ್ ಅರುಣ್ ಕುಮಾರ್ ಮಾತನಾಡಿ, ಮೂಡುಬಿದ್ರೆಯ ಆಳ್ವಾಸ್ ಸಂಸ್ಥೆಯು ಅದಕ್ಕೆ ಪೂರಕವಾದ ಸಹಕಾರವನ್ನ ನಾವು ನೀಡಲು ಸಿದ್ಧರಿದ್ದೇವೆ ಎಂದರು. ಅರಸೀಕೆರೆ ನಗರದಲ್ಲಿ 5ನೇ ಬಾರಿ ಪ್ರದರ್ಶನ ನೀಡುತ್ತಿರುವುದು ರಾಜ್ಯಕ್ಕೆ ಪ್ರಥಮವಾಗಿದೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಅರಸೀಕೆರೆ ಉಪವಿಭಾಗದ ಡಿವೈಎಸ್ಪಿ ಲೋಕೇಶ್, ನಗರಸಭಾ ಅಧ್ಯಕ್ಷರಾದ ಸಮೀವುಲ್ಲಾ, ಸಮಾಜ ಸೇವಕರಾದ ಟಿಆರ್ ನಾಗರಾಜ್ ಇನ್ನಿತರರು ಉಪಸ್ಥಿತರಿದ್ದರು.
ज्योतिर्नमोऽस्तु ते त्वं कल्याणम्।
ಹಾಗೂ ವೇದಿಕೆ ಮೇಲಿರುವ ಎಲ್ಲ ಗಣ್ಯರೇ ಹಾಗೂ ನನ್ನ ಸನ್ಮಿತ್ರರೇ ಹಾಗೂ ಇಲ್ಲಿ ಆಗಮಿಸಿರುವ ಎಲ್ಲ ಅರಸೀಕೆರೆ ನಾಗರಿಕ ಬಂಧುಗಳೇ, ಈ ದಿನ ಆಳ್ವಾಸ್ ನುಡಿ ವಿರಾಸತ್ ಸಾಂಸ್ಕೃತಿಕ ವೈಭವ ಅಂತ ನಾವೇನು ಒಂದು ಕರೆ ಕೊಡ್ತಾಯಿದ್ರು. ಇಲ್ಲಿ ಅರುಣಣ್ಣ ಇಲ್ಲಿ ಮಾಡೋದಕ್ಕೆ ಅನುಕೂಲ ಆದರೆ ನಾವು ಭಕ್ತಿಗಳಿಂದ ಮನಸ್ಸೂರೆಗೊಳ್ಳುವಂಥ ಒಂದು ಅವ್ರು ಕೊಡಲು ಯಾವಾಗಲೂ ಉತ್ಸುಕರಾಗಿರ್ತಾರೆ. ನಮಗೆ ಏನು ಇದು ಆಳ್ವಾಸ್ ನುಡಿ ಸಿರಿ ವಿರಾಸತ್ ಅಂತ.
TR ನಾಗರಾಜ್ರವರಿಗೆ, CV ವೆಂಕಟೇಶ್ರವರಿಗೆ, GN ಮಲ್ಲಿಕಾರ್ಜುನ್ರವರಿಗೆ, ಮಂಜುನಾಥ್ ಗಣೇಶ್ ಮೂರ್ತಿ ರಾಯ್ಕರ್ರವರಿಗೆ ಕೈ ಮುಗಿದುಕೊಂಡು, ಸೇರಿದಂಥ ಎಲ್ಲ ಸಹೃದಯ ಬಂಧುಗಳೇ, ಆಳ್ವಾಸ್ ನುಡಿಸಿರಿ ವಿರಾಸತ್ ಘಟಕದ ಅರಸೀಕೆರೆಯ ಈ ಜಾಗದಲ್ಲಿ ಇವತ್ತು ಆಳ್ವಾಸ್ ನುಡಿಸಿರಿ ವಿರಾಸತ್ ಸಾಂಸ್ಕೃತಿಕ ವೈಭವದಲ್ಲಿ ನಾವಿದ್ದೇವೆ. ಈಗಾಗಲೇ ಸಮನ್ವಯಗಾರರು ಹೇಳಿದ ಹಾಗೆ ಇದು 5ನೇ ಬಾರಿ ಅರಸೀಕೆರೆಯಲ್ಲಿ ಆಗುವುದು. ನಮ್ಮ ರಾಜ್ಯದಲ್ಲಿ ಒಂದು ಕಡೆಯಲ್ಲಿ ಅತಿ ಹೆಚ್ಚು ಬಾರಿ ನಾವು ಬಂದು ಮಾಡಿದರೆ ಅದು ಅರಸೀಕೆರೆಯ ಎಂಬ ಒಂದು ಜಿಲ್ಲೆಯಲ್ಲಿ. ಇದಕ್ಕೆ ಹಲವಾರು ಕಾರಣಗಳಿದೆ.
SLN Yogesh, KTV news, Arsikere.